ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗಣೇಶ ಮೆರವಣಿಗೆ ವೇಳೆ ಮದ್ದೂರಿನಲ್ಲಿ ಕಲ್ಲು ತೂರಾಟ ಆಯಿತು. ಅನಂತರದಲ್ಲಿ ಅನೇಕ ರೀತಿಯ ಆಕ್ರೋಶ ಆಕ್ರೋಶದ ಒಂದು ವಾತಾವರಣ ಮನೆ ಮಾಡಿದೆ. ಮದ್ದೂರಿನಲ್ಲಿ ಕಲ್ಲು ತೂರಾಟ ಆಗಿದ್ದ ಕಾರಣಕ್ಕಾಗಿ ಅಲ್ಲಿನ ಮನೆಗಳು ಕೂಡ ಗಾಜು ಪುಡಿ ಪುಡಿಯಾಗಿದ್ದಾವೆ, ಪೀಸ್ ಪೀಸ್ ಆಗಿದೆ. ಮೆರವಣಿಗೆ ವೇಳೆ ಮನೆ ಕಿಟಕಿಗೆ ಕಲ್ಲೆಸೆದಿದ್ದಾರೆ. ಹಿಂದೂ ಪರ ಸಂಘಟನೆಯಿಂದ ಕಲ್ಲು ತೂರಾಟ ಆಗಿದೆ. ಪ್ರತಿಭಟನಾಕಾರರ ಮೇಲೆ ಮತ್ತೆ ಲಾಠಿ ಪ್ರಯೋಗ ಮಾಡಿದ್ದಾರೆ ಪೊಲೀಸರು. ಲಾಠಿ ಚಾರ್ಜ್ ಬಗ್ಗೆ ಪ್ರತಿಭಟನಾಕಾರರನ್ನ ಲಾಠಿ ಚಾರ್ಜ್ ಮಾಡಿ ಪ್ರತಿಭಟನಾಕಾರರನ್ನ ಚದುರಿಸಿದ್ದಾರೆ. ಸದ್ಯ ಮೈಸೂರಿನಲ್ಲಿ ಅಥವಾ ಮದ್ದೂರಿನಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ನಿನ್ನೆ ರಾತ್ರಿ ಗಣೇಶನ ಮೆರವಣಿಗೆ ನಡೀತಾ ಇತ್ತು. ಗಣೇಶನ ಮೆರವಣಿಗೆ ಸಾಕ್ತಾ ಸಾಕ್ತಾ ಒಂದು ಮಸೀದಿಯ ಮುಂದೆ ಬಂದಾಗ ಕಲ್ಲು ತೂರಾಟ ಆಗಿದೆ. ಮಸೀದಿಯಿಂದ ಕಲ್ಲು ತೂರಾಟ ಆಗಿದೆ ಅಂತ ಹಿಂದೂಪರ ಸಂಘಟನೆಗಳು ಹೇಳ್ತಾ ಇದ್ರೆ, ಹಿಂದೂಪರ ಸಂಘಟನೆಗಳಿಂದಲೇ ಮಸೀದಿ ಮೇಲೆ ಕಲ್ಲು ತೂರಾಟ ಆಗಿದೆ ಅಂತ ಹೇಳಿ ಕೆಲವರು ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಇವತ್ತು ಆಕ್ರೋಶಗೊಂಡಂಥ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕೇಸರಿ ಶಾಲು ಧರಿಸಿ ಮಧ್ಯ ಮದ್ದೂರಿನಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಜನ ಸೇರಿದ್ದಾರೆ, ಕಲ್ಲು ತೂರಾಟ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿದಂಥ ವ್ಯಕ್ತಿಗಳನ್ನು ಗುರುತಿಸಿ ಈಗಾಗಲೇ ಒಂದು ಇಪ್ಪತ್ತೊಂದು ಜನರನ್ನು ಅರೆಸ್ಟ್ ಮಾಡಲಾಗಿದೆ. ಈ ಕಲ್ಲು ತೂರಾಟ ಕೇವಲ ಮಸೀದಿ ಅಥವಾ ಬೇರೆ ವಿಷಯಗಳಲ್ಲದೇ ಆ ಬೀದಿಯಲ್ಲಿ ಬರುವಂಥ ರಾಮ್ ರಹೀಂ ನಗರ ಬೀದಿಯಲ್ಲಿ ಬರುವಂಥ ಮನೆಗಳಿಗೂ ಕೂಡ ಕಲ್ಲು ತೂರಾಟದ ಬಿಸಿ ಮುಟ್ಟಿದೆ.
ಮೇಲೆ ಮಣ್ಮಂಡಿ ಮೇಲೆ ಹೊಡಿತಾರಲ್ಲ ಸರ್, ಯಾಕೆ ಸರ್ ಹೊಡಿಬೇಕು?
ಕಿಟಕಿಯ ಗಾಜುಗಳು ಪುಡಿ ಪುಡಿಯಾಗಿದ್ದಾವೆ.
ಅದೇ ಯೋಗಿ ಆದಿತ್ಯನಾಥ್ ಅವ್ರು ಕೇಳ್ದಾಗ ಕೇಳ್ತಾರೆ ಪೊಲೀಸ್ನವರು, ನಮ್ ಕಂಟ್ರಿಲಿ ಯಾಕೆ ಸರ್ ಕೇಳಲ್ಲ? ಇದೇ ಪ್ರಸಾರ ನಮ್ ಕರ್ನಾಟಕದಲ್ಲಿ ನಾವು ಕುಂತ್ಕೊ ಬರ್ಬೇಕು. ಯು ಪಿ ಎಲ್ ಆಗಿದ್ರೆ ಮಕ್ಳು ಕುಂತ್ಕೊ ಬರ್ತಿದ್ರು. ಪ್ರಸಾರ ಮಾಡಿ ಸರ್, ಈಗ ಪ್ರಸಾರ ಮಾಡಿ. ಇದೇ ಕೆಲಸ ಯು ಪಿ ಎಲ್ ಆಗಿದ್ರೆ ಬಿಟ್ಬಿಡ್ತಿದ್ರ ಯೋಗಿ ಆದಿತ್ಯನಾಥ್? ನಮ್ ಸಿಕ್ಕಿರೋ ಅಂತ ಪುಣ್ಯ ಮುಖ್ಯಮಂತ್ರಿ ಕಲ್ಲಲ್ಲಿ ಲಾಠಿ ಪ್ರಹಾರ ಮಾಡಿ ಎದೆ ಮೇಲೆ ಮಣ್ಮಂಡಿ ಮೇಲೆ ಹೊಡಿತಾರಲ್ಲ ಸರ್, ಯಾಕೆ ಸರ್ ಹೊಡಿಬೇಕು? ಅದೇ ಯೋಗಿ ಆದಿತ್ಯನಾಥ್ ಅವ್ರು ಕೇಳ್ದಾಗ ಕೇಳ್ತಾರೆ ಪೊಲೀಸ್ನವರು, ನಮ್ ಕಂಟ್ರಿಲಿ ಯಾಕೆ ಸರ್ ಕೇಳಲ್ಲ? ಇದೇ ಪ್ರಸಾರ.